ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್ ಜೈ ಭೀಮ್ ಜೈ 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 ಭೀಮ್ ಜೈ ಭೀಮ್.
ಇಂದಿನ ಭಾರತದ ಯುವ ಪೀಳಿಗೆಗೆ ಏನ್ ಹೇಳಕ್ ಬಯಸ್ತೀರಾ?
ಜೈ ಭೀಮ್. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರದ 168ನೇ ಪರಿನಿಬ್ಬಾಣ ದಿನದಂದು ಸಮಾಜಕ್ಕೆ ಇಷ್ಟೇ ಹೇಳಕ್ ಬರ್ತೀನಿ. ಏನು ಈ ಸಮಾಜದಲ್ಲಿ ನಮಗೆ ಕೊಟ್ಟಿರ್ತಕ್ಕಂಥ ಹಕ್ಕು ಬಾಧ್ಯತೆಗಳನ್ನ ನೀವು ಹೋರಾಟ ಮಾಡಿ ಕಿತ್ಕೊಂತೀರೋ ಒಡೆದು ಕಿತ್ಕೊಂತೀರೋ ಗೊತ್ತಿಲ್ಲ, ಬಟ್ ಕಿತ್ಕೊಳೋ ಕಡೆ ನಮ್ಮ ಚಳವಳಿ ಹೆಂಗಿರ್ಬೇಕು ಅಂತಂದ್ರೆ ನಿಮ್ಮ ಒಳ್ಳೆಯ ವಿಚಾರಗಳನ್ನ ಮುಂದಿಟ್ಕೊಂಡು ಈ ಸಮಾಜದ ಏಕೀಕರಣ ಅಂದ್ರೆ ನಮ್ಮ ಅಸ್ಪೃಶ್ಯತೆ ಹೋಗ್ಲಾಡ್ಸೋದಕ್ಕೆ ಏನೇನು ಪ್ಲಾನ್ ಇದೆಯೋ, ಏನೇನು ಬದ್ಧತೆಗಳಿದಾವೋ ಅವೆಲ್ಲವೂ ಕಾನೂನಾತ್ಮಕವಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನಕ್ಕೆ ಯಾವುದೇ ಥರದ ಅಗೌರವ ತರದಿಲ್ಲದೆ, ಒಂದು ಧಕ್ಕೆ ತರದಲ್ಲೇ ಅದೊಂದು ಅಚೀವ್ಮೆಂಟ್ ಮಾಡಿ ನಮ್ಮ ಸಮಾಜವನ್ನ ಎಬ್ಬರಿಸೋ ಮುಖಾಂತರ, ಅವ್ರನ್ನ ಎಚ್ಚೆತ್ಕೋ ಮುಖಾಂತರ ಅವ್ರನ್ನ ಆರ್ಥಿಕವಾಗಿ ಸಬಲೀಕರಣ ಮಾಡೋದೊಂದೇ ದಾರಿ. ಆ ಕೆಲಸ ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಮಾಡಬೇಕು ಅಂತಕ್ಕಂಥ ಒಂದೇ ಮಾತನ್ನ ಈ ಸಮಾಜಕ್ಕೆ, ಈ ಯುವ ಪೀಳಿಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ.
ರಾಜ್ಯಾಧ್ಯಕ್ಷರೇ, ಸಮಾಜ ಕಲ್ಯಾಣ ನಿರ್ವಹಿಸ್ತಕ್ಕಂಥ ಕಾರ್ಯವೈಖರಿ ಮೆಚ್ಚುಗೆ ತೃಪ್ತಿ ತಂದಿದೆಯಾ?
ತೃಪ್ತಿ ತಂದಿದೆ. ಬಹುಶಃ ನಿಮಗೆ ಎಲ್ಲರಿಗೂ ಗೊತ್ತಿದ್ದಂಗೆ 2014ನೇ ಇಸ್ವಿನಲ್ಲಿ ಏನು SC ST TSP ಕಾಯ್ದೆ 7D section ಅನ್ನ ಈ ರಾಜ್ಯದಲ್ಲಿ ಮೊಟ್ಟ ಮೊದಲನಿಗೆ ದಲಿತ ಸೇನೆ ವತಿಯಿಂದ ಒಂದು ಸೆಮಿನಾರ್ ಮಾಡಿದಂತ ಕೀರ್ತಿ ನಮಗಿದೆ. ದಲಿತ ಸೇನೆ ನನ್ನ ಅಧ್ಯಕ್ಷತೆಯಲ್ಲಿ ಎಲ್ಲರೂ ಕೂಡ 7D section ಅನ್ನು ತೆಗಿಬೇಕು ಅಂತಕ್ಕಂಥ ದೊಡ್ಡ ಹೋರಾಟ ಮಾಡಿದ್ವಿ ನಾವು. ಹೋರಾಟ ಮಾಡಿದ ಪ್ರತಿಫಲವಾಗಿ ಈಗ ನಮ್ಮ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು 7D section ಅನ್ನು ರದ್ದು ಮಾಡಿದ್ದಾರೆ. ಆ ಕೀರ್ತಿ ದಲಿತ ಸೇನೆಗೆ ಸೇರ್ಬೇಕಾಗ್ತದೆ. ಅದಾದ ನಂತರ ಈಗ 7D section ರದ್ದಾದ ಮೇಲೆ ಎಲ್ಲೋ ಒಂದ್ ಕಡೆ SC STಗೆ ಮೀಸಲಿಟ್ಟ ಹಣವನ್ನ ಮಿಸ್ಯೂಸ್ ಮಾಡ್ಕೊಳ್ಳೋ ಅಂತ ಇನ್ನೊಂದು ಹುನ್ನಾರ ಕೂಡ ರೂಪಿಸಿದ್ದಾರೆ. ಅದಕ್ಕೆ ನನ್ನ ವಿರೋಧ ಇದೆ, ಧಿಕ್ಕಾರ ಇದೆ. ಅದು ಸಮರ್ಪಕವಾಗಿ ದಲಿತರಿಗೆ ಸಿಗಬೇಕು, ಅಲ್ಲಿವರೆಗೂ ನಮ್ಮ ಹೋರಾಟ ಅಂತಕ್ಕಂಥದ್ದನ್ನು ಹೇಳಕ್ ಇಷ್ಟ.